ಒಳ್ಳೆ ನಾವು ಸುಮಾರು ಮುನ್ನೂರಕ್ಕೂ ಹೆಚ್ಚು ದೇವಸ್ಥಾನಗಳನ್ನು ನನ್ನ ಸೋದರನ ಮುಖಂಡತ್ವದಲ್ಲಿ ಈಗಾಗಲೇ ಇಡೀ ಕ್ಷೇತ್ರದ ಉದ್ದಕ್ಕೂ ಕೂಡ ಕಟ್ಟಿರೋದು ತಮಗೆಲ್ಲ ಗೊತ್ತಿದೆ. ಕಬ್ಬಾಳ ದೇವಸ್ಥಾನನೇ ಸಾಕ್ಷಿ. ಕಬ್ಬಾಳಮ್ಮ ಹೆಂಗಿತ್ತು, ಈಗ ಹೆಂಗಿದೆ ದೇವಸ್ಥಾನ ಅನ್ನೋದಕ್ಕೆ ಯಾವ ರೀತಿ ಒಂದು ಬದಲಾವಣೆನ ಮಾಡ್ದೋ ನಮ್ಮ ಕಾಲದಲ್ಲಿ ಅಂತೇಳಿ ತಾವೆಲ್ಲ ಗಮನಿಸಿದ್ದೀರಿ. ಅದರಿಂದ ಇಲ್ಲಿ ಯಾರು ಈ ಊರಿನವರು, ಸುತ್ತಮುತ್ತಲವರು ಯಾರಿದ್ದಾರೆ ಅವರೆಲ್ಲ ದಾನಿಗಳನ್ನ ಗಮನದಲ್ಲಿಟ್ಕೊಂಡು ವಿಶ್ವಾಸಕ್ಕೆ ತೆಗೆದುಕೊಂಡು ಇವತ್ತು ಬಹಳ ಪವಿತ್ರವಾದಂಥ ದಿನ, ಭೂಮಿ ಪೂಜೆಯನ್ನು ನನ್ನ ಕೈಯಲ್ಲಿ ಮಾಡಿಸಿದ್ದೀರಿ. ಮುಂದಕ್ಕೆ ಆದಷ್ಟು ಜಲ್ದಿ ಜಾಗೃತವಾಗಿ ಮಾಡಿ ಅಂತ ಹೇಳಿ ತಮ್ಮೆಲ್ಲರಿಗೂ ಶುಭ ಆಗಲಿ. ಬರಗಾಲ ಬಂದಿದೆ, ಆದರೂ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ಲೆಲ್ಲಿ ಕುಡಿಯೋ ನೀರಿಗೆ ಮತ್ತೊಂದಕ್ಕೆಲ್ಲ ಸರಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ.